ಆಗಸ್ಟ್ 10ರಂದು ವರುಣರಾಯ ಸ್ವಲ್ಪ ಬಿಡುವು ಕೊಡುತ್ತಲೇ ಶಿರಸಿ ಜನರಲ್ಲಿ ಹುರುಪು ತುಂಬಿದ್ದು ಭೂಮಿಕಾ ಕ್ಲಬ್ ಕಾರ್ಯಕ್ರಮ. ಶಿರಸಿಯ ಟಿ.ಎಂ.ಎಸ್ ಸಭಾಂಗಣದಲ್ಲಿ Prajavani, ಡೆಕ್ಕನ್ ಹೆರಾಲ್ಡ್ ಪತ್ರಿಕಾ ಬಳಗ ಮತ್ತು ಫ್ರೀಡಂ ಆಯಿಲ್ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಭೂಮಿಕಾ ಕ್ಲಬ್ನ 19ನೇ ಕಾರ್ಯಕ್ರಮ ಮಹಿಳೆಯರ ಕೇಕೆ ಶಿಳ್ಳೆ ಚಪ್ಪಾಳೆಗಳಿಗೆ ಸಾಕ್ಷಿಯಾಯಿತು.
ಹೊಟ್ಟೆ ಚುರುಗುಟ್ಟೈತೆ, ರಾಗಿ ಮುದ್ದೆ ಉಣ್ಣೋದು, ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ.
ಫ್ರೀಡಂ ಆಯಿಲ್ ಜೊತೆಗೆ ಕೆಎಲ್ಇ ತಾಂತ್ರಿಕ ವಿಶ್ವವಿದ್ಯಾಲಯ, ಎಚ್ಸಿಜಿ ಆಸ್ಪತ್ರೆ, ಸುಚಿರಾಯು ಆಸ್ಪತ್ರೆ ಹಾಗೂ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಪ್ರಾಯೋಜಿಸಿದ್ದ ಈ ಕಾರ್ಯಕ್ರಮಕ್ಕೆ ರೋಟರಿ ಕ್ಲಬ್ ಶಿರಸಿ ಘಟಕದ ಅಧ್ಯಕ್ಷೆ ಡಾಕ್ಟರ್ ಸುಮನ್ ಹೆಗಡೆ ಹಾಗೂ ಸಮಾಜ ಸೇವಕಿ ಗೌರಿ ನಾಯ್ಕ, ಚಿತ್ರನಟಿ ರೂಪಿಕಾ, ಬಾಲಗಾಯಕಿ ದಿಯಾ ಹೆಗಡೆ ಹಾಗೂ ಇನ್ನರ್ ವೀಲ್ ಕ್ಲಬ್ ಶಿರಸಿ ಘಟಕದ ಅಧ್ಯಕ್ಷೆ ರೇಖಾ ಅನಂತ್ ಚಾಲನೆ ನೀಡಿದರು.
ಡಾಕ್ಟರ್ ಸುಮನ್ ಅವರು ನಮ್ಮನ್ನೆಲ್ಲ ಉದ್ದೇಶಿಸಿ ತಾವು ಮಾತನಾಡಬೇಕು.
ನಿಮ್ಮ ಹೈಟನ್ನು ಸೆಂಟಿಮೀಟರ್ನಲ್ಲಿ ಅಳತೆ ಮಾಡ್ಕೊಳ್ಳಿ. ನಿಮಗೆಲ್ಲರಿಗೂ ಎಷ್ಟು ಅಡಿ ಅಂತ ಗೊತ್ತು. ನಾನು 5 ಅಡಿ 5 ಇಂಚಿದ್ದೀನಿ, 4 ಇಂಚಿದ್ದೀನಿ ಅಂತ ಹಿಂಗೆ ಹೇಳ್ತೀರಲ್ವಾ? ಅದನ್ನು ನೀವು ಕನ್ವರ್ಟ್ ಇಂಟು ಸೆಂಟಿಮೀಟರ್ಸ್, ಆ ಮೆಷರಿಂಗ್ ಟೇಪಲ್ಲೇ ಬರುತ್ತೆ. -100 ಮಾಡ್ಕೊಳ್ಳಿ. -100 ಮಾಡಿದರೆ ಅದು ನಿಮ್ಮ ಐಡಿಯಲ್ ವೇಟ್. ಆಫ್ಕೋರ್ಸ್ ನಿಮ್ಗೆ ಎಷ್ಟು ವಯಸ್ಸಾಗಿದೆ ಅದು ಕೂಡ ಇಂಪಾರ್ಟೆಂಟ್. ಅದು ಬಿಟ್ಬಿಡಿ, ಈಗ ನಾವೆಲ್ಲರೂ ಏನಿದ್ದೀವಿ, ಮಧ್ಯವಯಸ್ಕರು ಮತ್ತು ಹಿರಿಯರಿದ್ದೇವಲ್ಲ, ನಮಗಿದು ಒಂದು ಜನರಲ್ ಫಾರ್ಮುಲಾ. ಈಗ ನನ್ನ ಹೈಟ್ 168 ಸೆಂಟಿಮೀಟರ್ಸ್ ಅಂತಂದರೆ ಅಪ್ಪರ್ ಲಿಮಿಟ್ 68, 68ಕ್ಕಿಂತ ಮೇಲೆ ಹೋದರೆ ಒಳ್ಳೆಯದಲ್ಲ.
ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ,
ಬಾಲಗಾಯಕಿ ದಿಯಾ ಹೆಗಡೆ ಹಾಡಿದ ಹಾಡು ನೆರೆದವರನ್ನು ರಂಜಿಸಿತು.
ನಾನಯ್ಯ ಬೊಂಬೆ ನಾನಯ್ಯ. ತಾನೋ ತಾನು ತಾನು ತಾನೋ ತಾನು ತಾನು ತಾನೋ ತಾನು ತಾನು ತಾನೋ ತಾನು ತಾನು ನಾನಯ್ಯ ಬೊಂಬೆ ನಾನಯ್ಯ.
ದಿಯಾ ಹಾಡಿಗೆ ಮಾರುಹೋದ ನಟಿ ರೂಪಿಕಾ ಕೂಡ ಅವರ ಜೊತೆಗೆ ಹೆಜ್ಜೆ ಹಾಕಿ ಸಂಭ್ರಮಿಸಿದರು.
Thank you.
ಸುಮಾರು 7 ವರ್ಷಗಳ ಹಿಂದೆ ಇವರ ಮನೆ ತೋಟಕ್ಕೆ ನೀರು ಬೇಕು ಅನ್ನೋಂಥ ಕಾರಣದಿಂದ ಇವರು 60 ಅಡಿ ಬಾವಿಯನ್ನು ಒಬ್ಬರೇ ಪಿಕಾಸು ಗುದ್ಲಿ ಹಿಡ್ಕೊಂಡು ತೆಗಿಲಿಕ್ಕೆ ಶುರು ಮಾಡಿದ್ರು. ಮತ್ತು ಅವರು ಆ ಬಾವಿಯನ್ನು ತೆಗೆದು ಅದರೊಳಗೆ ನೀರನ್ನು ಚಿಲುಮೆ ಹೊಮ್ಮೋ ತನಕ ಅವರು ಅದನ್ನು ಬಿಡಲಿಲ್ಲ.
ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಗೌರಿ ನಾಯ್ಕ, ನನ್ನ ಸ್ವಾರ್ಥಕ್ಕೆ ಮಾಡಿದ ಕೆಲಸಕ್ಕೆ ಸನ್ಮಾನಿಸಿದ್ದು ಮುಜುಗರ ತರಿಸಿತ್ತು ಎಂದು ಹೇಳಿಕೊಂಡರು.
ನನ್ನ ಸ್ವಾರ್ಥಕ್ಕೆ ಮಾಡ್ಕೊಂಡಿದ್ದೇನಲ್ಲ, ನಾನು ಜನರಿಗಾಗಿ ಒಂದು ಏನೂ ಮಾಡಲಿಲ್ಲಲ್ಲ, ಆದರೆ ನನಗೆ ಎಲ್ಲರೂ ಕರೆದು ಇಷ್ಟು ಸನ್ಮಾನ ಮಾಡಿ ಪ್ರೀತಿ ಮಾಡ್ತಾರಲ್ಲ, ನಾನು ಬರೇ ಮಾಲೆ ಹಾಕ್ಕೊಂಡ್ರೆ ನಂದು ಸ್ವಾರ್ಥದ್ದಾಯ್ತು ಅದು ಅಂತ ಹೇಳಿ 6 ವರ್ಷದಿಂದ ವಿಚಾರ ನನ್ನ ಮನಸ್ಸಿನಲ್ಲೇ ನಾನು ಮಾಡ್ಕೊತಾ ಇದ್ದೆ, ಏನು ಮಾಡಬೇಕು. ಆವಾಗ ಹಂಗೆ ನಮ್ಮ ಮನೆ ಕೆಳಗೆ ಅಂಗನವಾಡಿಗೆ ನೀರಿಲ್ಲಾಗಿತ್ತು.
ಅವರು ಒಂದು 4 ಮನೆ ದಾಟಿ ನೀರು ತರ್ಲಿಕ್ಕೆ ಹೋಗಬೇಕಿತ್ತು. ಅಲ್ಲೊಂದು ಮಾಡೋಣ ಅಂತ ಈಗ ಒಂದು 4 ತಿಂಗಳದ ಹಿಂದೆ ನನಗೆ ಮನಸ್ಸಿಗಾಯಿತು. ನಾನು ಮಂಗಳವಾರ ದಿವಸ ನನ್ನ ತಾಯಿ ವಾರದ ದಿವಸ ಗುದ್ಲಿ, ನನ್ನ ತಾಯಿ ಮಾರಿಕಾಂಬೆ ವಾರದ ದಿನವೇ ಗುದ್ಲಿ ಪಿಕಾಸು ತಗೊಂಡು ನಮ್ಮ ಮಕ್ಕಳಿಗೆಲ್ಲ ಹೇಳಲಿಲ್ಲ. ನಾನು ಹೋಗಿ ಅಲ್ಲಿ ಆಗದೆ ಯಾರು ಕೇಳಲಿಲ್ಲ, ಭಟ್ರು ಗಿಟ್ರು ಏನೂ ಕೇಳಲಿಲ್ಲ. ಈಗ 3 ಬಾವಿ ಮಾಡಿದ್ರು ನನಗೆ ಯಾರು ಭಟ್ರಿಗೆ ಕೇಳಲಿಲ್ಲ, ನಮ್ಮ ಮಕ್ಕಳಿಗೆ ಕೇಳಲಿಲ್ಲ, ನನ್ನ ಮನಸ್ಸಿನ ಕೇಳ್ಕೊಂಡೇನಿ. ನನಗೇನು ಆಗ್ತದೆ ಅದು ಮಾಡಿದ್ದೇನೆ.
ಇಳೆಗಿಳಿ ತಂದ ಗೋವಿಂದ.
ಕಾರ್ಯಕ್ರಮದ ಮತ್ತೊಂದು ಆಕರ್ಷಣೆ ಯಕ್ಷ ರೂಪದ ಮೂಲಕ ವಿಶ್ವ ಸಂದೇಶ ಸಾರಿದ ತುಳಸಿ ಹೆಗಡೆ.
ಆ ದಿನ ತಕ್ಕು ತಾಕಿಟ ನಂದನಂದನ ನಾಗಿಗೆ.
ಹೆಣ್ಣು ಮಕ್ಕಳಿಗೆ ಸಾಂತ್ವನ ಹೇಳುವ, ಧೈರ್ಯ ತುಂಬುವ ಶಕ್ತಿ ಪುರುಷರಿಗಿಂತ ಹೆಚ್ಚಿದೆ. ಆಕೆಗೆ ಸಮಾಜದ ಎಲ್ಲ ಕ್ಷೇತ್ರದಲ್ಲೂ ಸಾಧನೆ ಮಾಡುವ ಸಾಮರ್ಥ್ಯವಿದೆ ಎಂದು ಚಿತ್ರನಟಿ ರೂಪಿಕಾ ಅಭಿಪ್ರಾಯಪಟ್ಟರು.
ಗಂಡು ಮಕ್ಕಳಿಗೆ ಒಂದು ಚೂರ್ ಎಮೋಷ್ನಲ್ ಏನಾದ್ರು ಡಿಸ್ಟರ್ಬ್ ಆದರೆ ಫಸ್ಟ್ ಫೋನ್ ಯಾರಿಗೆ ಮಾಡ್ತಾರೆ? ಹೆಂಡ್ತಿಗೆ ಫೋನ್ ಮಾಡಿ ಜಗಳ ಆಡ್ತಾರೆ. ಆದರೆ ಹೆಣ್ಣು ಅದನ್ನ ತಾಳ್ಮೆಯಿಂದ ಸ್ವೀಕಾರ ಮಾಡಿ ನಮ್ಮವರು ನಮ್ಮ ಕುಟುಂಬದವರು ಅಂತ ಮೆಂಟಲಿ ಕೂಡ ಅವ್ರನ್ನ ಸ್ಟೇಬಲ್ ಮಾಡಿ ಅವ್ರನ್ನ ಏನೂ ಆಗಲ್ಲ ರೀ, ಚೆನ್ನಾಗಿರುತ್ತೆ ಅಂತ ಒಂದು ಧೈರ್ಯ ತುಂಬಿ, ಸ್ಥೈರ್ಯ ತುಂಬಿ ಮನೆನ ನಿಭಾಯಿಸಿ ಏನೂ ಅಪೇಕ್ಷೆ ಪಡದೆ ನನ್ನ ಕುಟುಂಬ ಚೆನ್ನಾಗಿರ್ಲಿ, ಹಾಗೆ ನನ್ನ ಮಕ್ಕಳು ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಬೆಳೀಲಿ ಅಂತ ಒಂದೇ ಒಂದು ಚಿಕ್ಕ ಆಸೆ, ಹಾಗೆ ನಮ್ಮ ದೊಡ್ಡ ಕರ್ತವ್ಯ, ಹಾಗೆ ನಮ್ಮ ಒಂದು ಬ್ಲೆಸ್ಸಿಂಗ್ ಅಂತ ಹೇಳಿದ್ರೆ ನಾವು ಹೆಣ್ಣು ಮಕ್ಕಳಾಗಿರೋದೇ ನಮ್ಮ ಒಂದು ಪುಣ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇದರ ಜೊತೆಗೆ ನೆರೆದವರ ಉತ್ಸಾಹವನ್ನು ಇಮ್ಮಡಿಗೊಳಿಸಿದ್ದು ನಾಟ್ಯಾಂಜಲಿ ನೃತ್ಯ ಕಲಾ ಕೇಂದ್ರದ ವಿದುಷಿ ಡಾಕ್ಟರ್ ಸಹನಾ ಭಟ್ ಮತ್ತು ತಂಡದವರು ಪ್ರದರ್ಶಿಸಿದ ಮಹಿಷಾಸುರ ಮರ್ದಿನಿ ನೃತ್ಯ ರೂಪಕ.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದನುತೆ.
ಕೊನೆಯಲ್ಲಿ ಮಹಿಳಾ ಮಣಿಗಳ ಕ್ಯಾಟ್ ವಾಕ್ಗೆ ಎಲ್ಲರೂ ಮನಸೋತರು. ಇನ್ನು ಮಧುಮತಿ ಹೆಗಡೆ ಅವರು ಸ್ಥಳದಲ್ಲೇ ಫ್ರೀಡಂ ಆಯಿಲ್ ಉಪಯೋಗಿಸಿ ಸಾಬುದಾನ ವಡೆ ತಯಾರಿಸಿದರು. ಇದರ ಪರಿಮಳ ಸಭಾಂಗಣದ ತುಂಬೆಲ್ಲ ಹರಡಿತು.
ನಿಜವಾಗ್ಲೂ ಸಿರ್ಸಿಯಲ್ಲಿ ಇಂಥ ಒಂದು ಅವಕಾಶ ಹೆಣ್ಣು ಮಕ್ಕಳಿಗೆ, ಈ ಪುಟ್ಟ ದಿಯಾನಿಂದ ಹಿಡಿದು ಗೌರಿ ನಾಯ್ಕರವರಿಗೆ ನಮ್ಮನ್ನ ಇಲ್ಲಿ ಕರ್ಕೊಂಡು ಬಂದಿದ್ದಾರೆ ಈ ವೇದಿಕೆಗೆ, ತುಂಬ ಸಂತೋಷವಾಗ್ತದೆ. ಅವರಿಗೊಂದು ಚಪ್ಪಾಳೆ ತಟ್ಟಿ.
ಈ ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಮಹಿಳೆಯರು ಭೂಮಿಕಾ ಕ್ಲಬ್ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನಾಡಿದರು.
ಈ ವೇದಿಕೆ ಏನಂತದೆ ಅಂದರೆ ನಮಗೆ ಒಂದು ಒಳ್ಳೆಯ ಅವಕಾಶ, ನಮ್ಮ ಸುಪ್ತ ಪ್ರತಿಭೆಗಳನ್ನು ಹೊರಗೆ ಹಾಕಲಿಕ್ಕೆ ಒಂದು ಚೆನ್ನಾಗಿ ಒಂದು ಇರೋದು ಅವಕಾಶ ಇದೆ. ಸಿರ್ಸಿಯಲ್ಲಿ ಇಂಥ ಕಾರ್ಯಕ್ರಮಗಳು ಭಾಳಷ್ಟು ನಡೀತಾ ಇರ್ತದೆ. ಆದರೆ ಈಗ ಜೊತೆಗೆ ನಿಮ್ಮದೊಂದು ಹೊಸದಾಗಿ ಆ್ಯಡ್ ಆಗಿರೋದ್ರಿಂದ ಇನ್ನೂ ಜಾಸ್ತಿ ನಮ್ಮ ಲೇಡೀಸ್ಗೆ, ನಮ್ಮಂಥವ್ರಿಗೆ, ಸ್ವಲ್ಪ ವಯಸ್ಸಾದ ಹೆಣ್ಮಕ್ಳಿಗೆ ಸಹಿತ ಇಲ್ಲಿ ನಮ್ಮ ಪ್ರತಿಭೆಯನ್ನು ಇದು ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ.
ಮಹಿಳೆಯರಿಗೆ ಯಾವ್ಯಾವ ರೀತಿಯ ಉಪಯುಕ್ತವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಇದೆಲ್ಲ ಈ ಒಂದು ಭೂಮಿಕಾ ಪ್ರೊಡಕ್ಷನ್ ಸಂಘಟನೆಯಿಂದ ಆಗಿದ್ದು ಅಂತ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಅನ್ನಿಸ್ತಾ ಇದೆ.
ಸಹನಾ ಅವರು ತುಂಬ ಚೆನ್ನಾಗಿ ಮಾಹಿತಿ ಕೊಟ್ಟರು ಕ್ಯಾನ್ಸರ್ ಬಗ್ಗೆ, ಮಹಿಳೆಯರದು ಈಗಿನ ಲೈಫ್ ಸ್ಟೈಲ್ ಬಗ್ಗೆ, ಆಹಾರ ಯಾವ ಥರ ತಗೋಬೇಕು, ಒಬೆಸಿಟಿ ಬಗ್ಗೆ ತುಂಬಾ ಚೆನ್ನಾಗಿತ್ತು.
ಈ ಕಾರ್ಯಕ್ರಮವನ್ನು ಪ್ರಾಯೋಜಿಸಿದ್ದು ಫ್ರೀಡಮ್ ಹೆಲ್ದಿ ಆಯಿಲ್. ಹೆಚ್ಚಿನ ಮಾಹಿತಿಗಾಗಿ www.prajavani.netಗೆ ಲಾಗಿನ್ ಆಗಿ.